ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ. ಇವತ್ತೇನಪ್ಪಾ ವಿಶೇಷ ಅಂದ್ರೆ ಪುಷ್ಪ ಫಲ ಪ್ರದರ್ಶನ 2024-25 ಅಂತೆ. 2025 ರನ್ನಿಂಗ್ ಇದೆ, 2025-26 ಮಾಡ್ಬೇಕಿತ್ತು ಆಕ್ಚುಲಿ. ಏನೇನಿದೆ ಏನೇನು ಎತ್ತ ಅಂತ ತೋರಿಸ್ತಾ ಇದೀನಿ. ಈಗ ನಾವಿರುವಂತದ್ದು ತುಮಕೂರಲ್ಲಿ, ತುಮಕೂರು BH road ಅಲ್ಲಿ ಹೊಸ ಬಡಾವಣೆ ಪೊಲೀಸ್ ಸ್ಟೇಷನ್ ಹತ್ರ ಪಕ್ಕದಲ್ಲಿ ತೋಟಗಾರಿಕಾ ಇಲಾಖೆ ಅಂತ ಇದೆ. ಅಲ್ಲಿ ನಡೀತಾ ಇರುವಂತಹ ಈ ಕಾರ್ಯಕ್ರಮಕ್ಕೆ ತಮ್ಗೆಲ್ರಿಗೂ ಸ್ವಾಗತ. ಒಳಗಡೆ ಏನೇನಿದೆ ಎಲ್ಲ ಎತ್ತ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಪುಷ್ಪ ಫಲ ಪ್ರದರ್ಶನ ನೋಡಿ, ಸ್ವಾಗತ. ದಿನಾಂಕ 26ರಿಂದ ನೋಡಿ ಸ್ನೇಹಿತರೆ, 26ರಿಂದ 28, ಅಂದ್ರೆ ಇವತ್ತು 28, ಇವತ್ತೇ ಕೊನೆ ದಿನ. ಯಾರಾದ್ರೂ ಇಲ್ಲಿ ಕುದುರೆ ರೈಡ್ ಮಾಡ್ಬೋದು. 2024-25ನೇ ಸಾಲಿನ ಪುಷ್ಪ ಫಲ ಪ್ರದರ್ಶನ ಅಂತೆ. ನೋಡಿ ಎಂಟ್ರೆನ್ಸ್ ಹೀಗಿದೆ ನೋಡಿ, ಎಂಟ್ರೆನ್ಸ್ ಈ ತರ ಇದೆ. ಇದ್ರೊಳಗಡೆ ಎಂಟ್ರಿ ಆದ ತಕ್ಷಣ ಜಗಮಗಿಸೋ ಲೈಟ್ಗಳು. ಸ್ನೇಹಿತರೆ, ನೋಡ್ತಾ ಇದೀರಾ ನೀವು, ಆರ್ಕೆಸ್ಟ್ರಾ ಪ್ರೋಗ್ರಾಮ್ ಇದೆ ಇಲ್ಲಿ ಈಗ ಸದ್ಯಕ್ಕೆ. ವಸ್ತು ಪ್ರದರ್ಶನ ಹಾಗೂ ಹೂವಿನ ಅಲಂಕಾರ ಮತ್ತೆ ಹಣ್ಣಿನಿಂದ ಏನೇನೆಲ್ಲ ಅಲಂಕಾರ ಮಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀನಿ. ಎಲ್ರು ಕೂಡ ಎಂಜಾಯ್ ಮಾಡ್ತೀರಾ ಈ ವಿಡಿಯೋನ ಅನ್ಕೋತೀನಿ. ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋ ತುಂಬಾ ಚೆನ್ನಾಗಿದೆ. ಬನ್ನಿ ಹೋಗೋಣ, ಮುಂದೆ ಏನಾಗುತ್ತೆ ನೋಡೋಣ. ಸ್ನೇಹಿತರೆ ನೋಡಿ, ಜಗಮಗಿಸುವ ಹೂಗಳ ಮಧ್ಯೆ ಅಲ್ಲಲ್ಲಿ ಗಿಡಗಳನ್ನ ಇಟ್ಬಿಟ್ಟು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಸೇವಂತಿಗೆ, ಕಲರ್ ಕಲರ್ ಸೇವಂತಿಗೆ ನೋಡಿ. ರುದ್ರಾಕ್ಷಿ ಗಿಡ ನೋಡಿ ಇದು. ಇವರು ಜಕಣಾಚಾರಿ ಅಂತ ಶಿಲ್ಪಿ ನೀವು ಕೇಳಿರ್ಬೋದು, ಇವರು ಅದೇ ಜಕಣಾಚಾರಿಗಳು. ನೋಡಿ ಇಲ್ಲಿ ಜಿಂಕೆಯನ್ನ ಅಲಂಕಾರ ಮಾಡಿದ್ದಾರೆ ನೋಡಿ ಇಲ್ಲಿ. ನೆಕ್ಸ್ಟ್ ತೆಂಗಿನಿಂದ ಈ ಕಡೆ ಒಂದು ಮಂಟಪ ತರ ಮಾಡ್ಬಿಟ್ಟು ಅಲ್ಲಿ ಧಾನ್ಯದಿಂದ ಮೂರ್ತಿಯನ್ನ ಮಾಡಿದ್ದಾರೆ, ನೋಡ್ಕೊಂಬಿಡಿ ಒಂದ್ಸಲ. ನೋಡಿ ಸ್ನೇಹಿತರೆ, ಇದು ಡ್ರಾಸೆರ ಅಂತೆ. ಕೇಳಿದ್ದೆ ಬಟ್ ನೋಡಿರ್ಲಿಲ್ಲ, ನನಗೂ ಈ ಭಾಗ್ಯ ಸಿಕ್ಕಿದೆ ನೋಡಕ್ಕೆ. ಡ್ರಾಸೆರ ಅಂತೆ ನೋಡಿ ಅದು. ಸ್ನೇಹಿತರೆ, ಇದು ಪಾಯನ್ ಸೆಟ್ಟಿಯ ಅಂತೆ. ಹೆಸರು ಒಂಥರ ವಿಚಿತ್ರವಾಗಿ ಇದೆ, ಬಟ್ ಹೂ ನೋಡಕ್ ಚೆನ್ನಾಗಿದೆ. ಒಂದು ಸುಂದರವಾದ ತೋಟದಲ್ಲಿ ಬುದ್ಧನ ಒಂದು ಪ್ರತಿಮೆಯನ್ನ ಇಟ್ಟಿದ್ದಾರೆ, ಚೆನ್ನಾಗ್ ಕಾಣ್ತಾ ಇದೆ ಅದು. ಮಂದಾರಗಿರಿ ಪಿಂಚ ಅಂತೆ ನೋಡಿ ಸ್ನೇಹಿತರೆ, ಇದು 81 ಅಡಿ ಎತ್ತರ ಇದೆ ಅಂತೆ ಈ ಸುಂದರವಾದ ಕಟ್ಟಡ. ತುಂಬಾ ಇದೆ ನೋಡುವಂತದ್ದು. ಇವತ್ತೇ ಲಾಸ್ಟ್, ಯಾರಿಗ್ ಬರಕ್ಕಾಗಿಲ್ಲ ಅವರು ಇಲ್ಲೇ ವಿಡಿಯೋದಲ್ಲಿ ನೋಡ್ಕೊಂಡ್ಬಿಡಿ. ಶಿಕ್ಷಣ ಭೀಷ್ಮ ಅಂತಾನೆ ಕರೀತಾರಲ್ಲ, ನಿಮಗೆ ಗೊತ್ತೇ ಇರುತ್ತೆ. ಎಸ್ ಗಂಗಾಧರಪ್ಪ ಅವರವರು, ಸಾರಿ ಡಾಕ್ಟರ್ HM ಗಂಗಾಧರಯ್ಯನವರು ಇವರು. ವಿವಿಧ ಇಲಾಖೆಗಳ ವಸ್ತು ಪ್ರದರ್ಶನ. ಅದ್ರೊಳಗಡೆ ಹೋಗೋಕ್ ಮುಂಚೆ ಇಲ್ಲೊಂದ್ಸಲ ನೋಡ್ಕೊಂಡ್ಬಿಡಿ.
ಸ್ನೇಹಿತರೆ, ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಇದು ಸಂಕ್ರಾಂತಿ ಹಬ್ಬದಿಂದೊಂದು ಜೂನಿಯರ್ ಫೀಲ್ಡ್ ಅಲ್ಲಿ ಇದೇ ತರನೇ ಮೂಡಿಸಿದ್ರು ನೋಡಿ. ಸಿದ್ದರಾಮಯ್ಯನವರು ಬರ್ತಾರೆ ಅಂತ ಹೇಳ್ಬಿಟ್ಟು ಇದೇ ತರನೇ ರಚನೆಯನ್ನ ಮಾಡಿದ್ರು. ಸಿರಿಧಾನ್ಯಗಳಿಂದ ಕೂಡಿದಂತಹ ಒಂದು ಅಲಂಕಾರ ಇದು ನೋಡಿ. ಇದು ಕೊರಲೆ, ಹಾರ್ಕ, ರಾಗಿ, ಮತ್ತೆ ಸಜ್ಜೆ, ಏನೇನೋ ಹೆಸರುಗಳಿದೆ, ಬಟ್ ನನಗೆ ಅವೆಲ್ಲ ಗೊತ್ತಿಲ್ಲ. ನವಣೆ ಇದೆಲ್ಲ ಇಲ್ಲೇ ಇದೆ ನೋಡಿ. ಸಿರಿಧಾನ್ಯಗಳಂತ ಕರೀತಾರೆ ಇದನ್ನೆಲ್ಲ ನೋಡಿ. ಇದು ವಸ್ತು ಪ್ರದರ್ಶನ ಕಲ್ಲಂಗಡಿ ಹಣ್ಣಲ್ಲೇ ನೋಡಿ. ಇಲ್ಲಿ ರತನ್ ಟಾಟಾ, ಮತ್ತೆ ಇಲ್ಲಿ ಹಸು ಮತ್ತೆ ಕರು ಅನ್ಸುತ್ತೆ ಇದು. ಕರುವಿನ ಚಿತ್ರವನ್ನು ಮಾಡಿದ್ದಾರೆ, ಪಕ್ಕದಲ್ಲಿ ಡಿಸೈನ್ ಮಾಡಿದ್ದಾರೆ. ಈ ಕಡೆ ಮೀನ್ ನೋಡಿ ಇಲ್ಲಿ ನೋಡಿ, ಇಸ್ರೋಗೆ ನಮನ ಅಂತೆ. PSLV ಏನು ಚಂದ್ರಯಾನ 3 ಮಾಡಿದ್ರು, ಅದು ಪೂರ್ತಿ ಮಾಡಿರೋದು ನೋಡಿ ಸ್ನೇಹಿತರೆ. ಅಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇದು PSLV. ಇದು ಬಾಳೆ ದಿಂಡಿಂದ ಮಾಡಿರುವಂತದ್ದು ನೋಡಿ. ನೋಡಿ ಅಲ್ಲಿ ತರಕಾರಿನೆಲ್ಲ ಇಟ್ಟಿದ್ದಾರೆ ತೋಟಗಾರಿಕಾ ಇಲಾಖೆಯಿಂದ ಇದು. ಈ ಕಡೆ ಎಲ್ಲ ಹಣ್ಣುಗಳಿದೆ ನೋಡಿ. ನೆಕ್ಸ್ಟ್ ಇದು ಜೇನುಗೂಡಂತೆ, ಒಳಗಡೆ ಹೋಗೋಣ. ಜೇನುಗೂಡಿನ ಒಳಗಡೆ.
ಈಗೆಲ್ಲ ಕಿತ್ತಾಕಿ ಇದು ಹನಿ ಫುಲ್ ಹನಿ ಕಟ್ಟಿರ್ತದೆ. ಸೊ ನಾವು ಇದು ಇದನ್ನ ಹಾಕಿದ್ವಿ, ಕಟ್ ಮಾಡಿ ಕಟ್ ಮಾಡಿ ಎಲ್ಲಾರು ರೈತರುಗಳಿಗೆ ಬಂದವರಿಗೆಲ್ಲ ಶಾಂಪಲ್ ಸಹ ತೋರಿಸಿದ್ವಿ
ಹಾ ಬ್ರೋ,
ಇದೆ ಅಂತ ಹೇಳ್ಬಿಟ್ಟು. ಸುಮಾರು ಒಂದು ಬಾಕ್ಸ್ ಸೈಜ್ 2 ಕೆಜಿ ಬರುತ್ತೆ ಒನ್ ಟೈಮ್ ಇದೆ. 8 ಫ್ರೇಮ್ ಇದೆ.
ಒಂದ್ ಫ್ರೇಮ್ ಅಲ್ಲಿ 2 ಕೆಜಿ.
ಒಂದ್ ಫ್ರೇಮ್ ಅಲ್ಲಿ ಒಂದು ಬಾಕ್ಸ್
ಪೂರ್ತಿ ಒಂದು ಲೇಯರ್.
ಲೇಯರ್ ಅಲ್ಲಿ 8 ಇದೆ. 8 ಅಲ್ಲಿ ಒಂದ್ 2 ಕೆಜಿ ಬರುತ್ತೆ ಒಂದ್ ಟೈಮ್ ತೆಗೆದ್ರೆ ತುಪ್ಪ. ಅಂತದ್ದು ವರ್ಷಕ್ಕೆ 4 ಬಾರಿ ತೆಗಿಬೋದು.
ವರ್ಷಕ್ಕೆ 4.
4 ಬಾರಿ, 4 ಅಂದ್ರೆ 2-2 ಕೆಜಿ.
ನೋಡಿ ಸ್ನೇಹಿತರೆ, ಇಲ್ಲಿ ಸ್ಪೇಸ್ ಏನಿದೆ, ಈ ಸ್ಪೇಸ್ ಒಳಗಡೆ ಹೋಗಿ ಆ ಜೇನುಗೂಡು ಕಟ್ಟುವಂಥದ್ದು. ಇದು ಫಿಲ್ಟರ್ ಅಂತೆ. ಅದನ್ನ ಅದ್ರೊಳಗಡೆ ಹಾಕ್ಬಿಟ್ಟು ನೋಡಿ, ಇಲ್ಲಿ ಏನ್ ಖಾಲಿ ಇದೆ ಇದು, ಇದ್ರೊಳಗಡೆ ಹಾಕ್ಬಿಟ್ಟು ಅದನ್ನ ರೋಲ್ ಮಾಡ್ತಾರೆ. ಆಗ ಅದೆಲ್ಲ ಆ ಕಡೆ ಆ ಕಡೆ ಚಿಮ್ಬಿಟ್ಟು ಆ ನೆಲ್ಲಿ ಒಳಗಡೆ ಬರುತ್ತೆ. ಅರ್ಥ ಆಗಿದೆ ಅನ್ಕೋತೀನಿ. ಇದು ಜೇನು ಹುಳುನ ಹಿಡಿಯೋದು ಅನ್ಸುತ್ತೆ, ಸಾರಿ, ಅದನ್ನ ತಲೆಗೆ ಹಾಕೋತಾರೆ. ತಲೆಗೆ ಹಾಕೊಂಡು ಜೇನು ಹಿಡಿಯೋ ಅಂತದ್ದು. ಇದು ನೋಡಿ, ಜೇನುಗೂಡಿನ ಒಂದು ನೋಡೇ ಇರ್ತೀರಾ ಸ್ನೇಹಿತರೆ, ಇದೆಲ್ಲ ತೋರ್ಸೋಂತ ಅವಶ್ಯಕತೆ ಇಲ್ಲ ಅಷ್ಟೇ. ಸ್ನೇಹಿತರೆ ನೋಡಿ, ಇಲ್ಲಿ ಪ್ಯೂರ್ ಹನಿ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಈಗ ನೀವು ನೋಡ್ತಾ ಇರೋದು ಪ್ಯೂರ್ ಹನಿ ಇದು. ಸರ್, ಇದೊಂದು ಕೆಜಿ ಪ್ಯೂರ್ ಹನಿಗೆ ಎಷ್ಟಾಗುತ್ತೆ ಸರ್? ಇದು 500 ಆಗುತ್ತೆ. ಓಕೆ ಓಕೆ.
ಇಲಾಖೆಯಿಂದ 500 ಆಗುತ್ತೆ. ಸ್ನೇಹಿತರೆ ನೋಡಿ, ಇದು ಮೈಕ್ರೋ ಗ್ರೀನ್ ಅಂತ ನೋಡಿ, ಇದು ಮೈಕ್ರೋ ಗ್ರೀನು. ಅವ್ರ ಹತ್ರನೇ ಕೇಳೋಣ, ಅದೇನು ಎತ್ತ ಅಂತ ಅವ್ರ ಬಗ್ಗೆನೇ ಕೇಳೋಣ. ಯಾಕಂದ್ರೆ ಅವು ಯಾರ್ಯಾರು ಯಾವ ಕೆಲಸ ಮಾಡ್ಬೇಕು ಆ ಕೆಲಸ ಮಾಡೋದ್ರೆ ಅದು ಸರಿ ಅನ್ಸುತ್ತೆ. ಈಗ ನಾವೇ ಎಕ್ಸ್ಪ್ಲೈನ್ ಮಾಡಕ್ ಹೋದ್ರೆ ಅದು ಸರಿ ಇರಲ್ಲ. ಅವ್ರ ಹತ್ರನೇ ಸ್ವಲ್ಪ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್, ಇದ್ರ ಬಗ್ಗೆ ಏನಾದ್ರು ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಕ್ಕಾಗುತ್ತಾ?
ಇದು ಡಿಪಾರ್ಟ್ಮೆಂಟ್ನವರು ಮಾಡಿರೋದು.
ಹಾಂ ಸರ್,
ಇದು ಮಾರಾಟಕ್ಕೇನು ಇಲ್ಲ, ಇದು ನಾಲೆಡ್ಜ್ ಟ್ರಾನ್ಸ್ಫರ್ ಮಾಡೋಕ್ಕೆ ಅಂತ ಮಾಡಿದ್ದಾರೆ, ಪರ್ಪಸ್ಗೋಸ್ಕರ.
ಹಾಂ ಸರ್, ನಾಲೆಡ್ಜ್ ಪರ್ಪಸ್ಗೋಸ್ಕರ. ಹಾಂ ಸರ್,
ಇದು ಈ ಟ್ರೇಗಳಲ್ಲಿ ಒಂದು ಲೇಯರು ಆರ್ಗ್ಯಾನಿಕ್ ಮ್ಯಾಟ್ರನ್ನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಅದ್ರ ಮೇಲೆ ಈ ಮೊಳಕೆ ಕಾಳುಗಳು ಏನು ಸಿಗುತ್ತೆ ಅದನ್ನು ಮೊಳಕೆ ಬಂದಾದಮೇಲೆ ಅದಕ್ಕೆ ಸ್ಪ್ರೆಡ್ ಮಾಡಬೇಕು ಅದ್ರ ಮೇಲೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ಓಕೆ,
ಅದು ಹಾಗೆ ಬಿಟ್ಟರೆ ಅದು ಮೊಳಕೆ ಹೊಡೆದು ಸಸಿಯಾಗಿ ಆಚೆ ಬರುತ್ತೆ. ಬಂದಾಗ ಲೀವ್ಸ್ ಎಲ್ಲ ಬರುತ್ತೆ.
ಹಾಂ ಸರ್,
ಆ ಲೀವ್ಸನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ರೆಗ್ಯುಲರ್
ಹಾಂ ಸರ್. ಹಸಿರು ಗೊಬ್ಬರ ಅಂತ ಏನೋ ಹೇಳ್ತಾರಲ್ಲ ಸರ್?
ಇಲ್ಲ, ಗೊಬ್ಬರ ಅಲ್ಲ ಅದು, ಇದು ತಿನ್ನೋದಕ್ಕೆ ಇದು ಹೌದು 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 ಹೌದು.
ಹಾಂ ಸರ್, ತಿನ್ನೋದಕ್ಕೋಸ್ಕರ ಇದು. ಇದು ಪೂರ್ತಿ ತಿನ್ನೋದಕ್ಕೋಸ್ಕರನೇ ಇರೋದು ಇದೆಲ್ಲ. ಇದನ್ನೆಲ್ಲ ತಿಂತಾರ ಈಗ ಹಂಗಾರೆ? ಹೌದಾ?
ಇದನ್ನೆಲ್ಲ ಸೊಪ್ಪುಗಳು ನಾವು ತಿಂತೀವಲ್ಲ, ಆ ಥರ ಸೊಪ್ಪು ನಮ್ಮ ಮನೆಯಲ್ಲೇ ಬೆಳ್ಕೊಂಡು ನಾವೇ ಯೂಸ್ ಮಾಡ್ತೀವಿ.
ಹಾ ಸರ್, Okay sir. ಸ್ನೇಹಿತರೆ ನೋಡಿ, ನೆಕ್ಸ್ಟ್ ಬಂದ್ರೆ ಇಲ್ಲಿ ಹುಳುಗಳ ಒಂದು ಇದು ಏನ್ ಕೀಟ ಅಂತ ಗೊತ್ತಿಲ್ಲ. ನಮ್ ಕಡೆ ಇದನ್ನ ಏನೋ ಗುಂಗಾರಿ ಅಂತ ಏನೋ ಕರೀತಾರೆ ನಮ್ ಕಡೆ. ನಿಮ್ ಕಡೆ ಏನೇನ್ ಕರೀತಾರೋ ನಮಗೆ ಗೊತ್ತಿಲ್ಲ. ಇದು ಕಲರ್ ಕಲರ್ ಚಿಟ್ಟೆಗಳು ನೋಡಿ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಪೂರ್ತಿ ಚಿಟ್ಟೆಗಳು ನೋಡಿ ಸ್ನೇಹಿತರೆ. ಇಲ್ಲಿ ಚಿಟ್ಟೆಯಲ್ಲೇ ಚಿಟ್ಟೆಯನ್ನ ಮಾಡಿದ್ದಾರೆ. ಒಳಗಡೆ ಚಿಟ್ಟೆ, ಸುತ್ತ ಕೀಟಗಳಿವೆ ನೋಡಿ. ಫುಲ್ ಚಿಟ್ಟೆ ಇದೆ ನೋಡಿ. ಇದೆಲ್ಲ ಕೀಟಗಳು, ಕೀಟಗಳ ಪ್ರಪಂಚ ಇದು. ಸ್ನೇಹಿತರೆ, ಈಗ ಅಕ್ವೇರಿಯಂ ಶೋ ಒಳಗಡೆ ಹೋಗೋಣ ನೋಡಿ. ಇದು ಯಾವ ತಳಿಯ ಮೀನು ಅಂತ ನನಗೆ ದೇವರಣೆ ಗೊತ್ತಿಲ್ಲ, ಬಟ್ ನೋಡ್ಕೊಂಬಿಡಿ, ತೋರಿಸ್ತೀನಿ. ಇಲ್ಲಿ ಯಾರು ಎಕ್ಸ್ಪ್ಲೈನ್ ಮಾಡೋಕ್ ಕೂಡ ಯಾರು ಇಲ್ಲ. ನೋಡಿ ಸ್ನೇಹಿತರೆ, ಇದೇನ್ ಕಾಣ್ತಾ ಇದೆ ನಿಮ್ಗೆ, ಇದು ಆಕ್ಸಿಜನ್. ಮೀನಿಗೆ ಮತ್ತೆ ನೀರೊಳಗಡೆ ಆಕ್ಸಿಜನ್ ಬೇಕಲ್ವಾ? ನೀವೀಗ ಆಶ್ಚರ್ಯವಾಗಿ ಕೇಳ್ಬೋದು, ಆಕ್ಸಿಜನ್ ಹೊರಗಡೆನೂ ಇದೆಯಲ್ಲ, ಮೀನು ಹೊರಗಡೆನೂ ಬದುಕಬಹುದಲ್ಲ ಅಂತ. ಅಲ್ಲ, ವಾತಾವರಣದ ಆಕ್ಸಿಜನ್ ಅದಕ್ಕೆ ಬೇಕಾಗಲ್ಲ, ನೀರಲ್ಲಿರುವಂತಹ ಆಕ್ಸಿಜನ್ನೇ ಸಾಕಾಗುತ್ತೆ. ನೀವು ರಾಸಾಯನಿಕ ಒಂದು ಸೂತ್ರವನ್ನು ಓದಿರ್ತೀರಾ, H2O ಅಂತ. H ಅಂದ್ರೆ ಹೈಡ್ರೋಜನ್, O ಅಂದ್ರೆ ಆಕ್ಸಿಜನ್. ಆಕ್ಸಿಜನ್ ನ ಎರಡು ಪ್ರಮಾಣ ಮತ್ತೆ ಹೈಡ್ರೋಜನ್ ನ ಒಂದು ಪ್ರಮಾಣ ಸೇರಿ ಈ ನೀರಾಗಿರ್ತಕ್ಕಂಥದ್ದು. ಆ ನೀರಲ್ಲಿರುವಂತಹ ಆಕ್ಸಿಜನ್ ಅನ್ನ ಇದು ಸೇವಿಸುತ್ತೆ ಮೀನು. ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ನೋಡಿ ಈ ಕಡೆ. ನೋಡಿ ಸ್ನೇಹಿತರೆ, ಇದು ಈ ಮೀನ್ ಏನ್ ನೋಡ್ತಾ ಇದ್ರಿ ನೀವು, ಸಾಮಾನ್ಯ ಗೆಂಡೆ ಅಂತೆ, ಬಟ್ ನಮ್ ಕಡೆ ಎಲ್ಲ ಜಿಲೇಬಿ ಅಂತ ಏನೋ ಕರಿತೀವಿ. ಇದು ಬೆಳ್ಳಿ ಗೆಂಡೆ. ಇದು ಸ್ನೇಹಿತರೆ ನೋಡಿ, ರೇಷ್ಮೆ, ಇದು ಪೂರ್ತಿ ರೇಷ್ಮೆ. ಇದು ರೇಷ್ಮೆ ಗೂಡು. ನೋಡಿ, ಅಲ್ಲೆಲ್ಲ ಕಾಣ್ತಾ ಇರೋದು ರೇಷ್ಮೆ ಒಂದು ಹಾರಗಳು, ರೇಷ್ಮೆ ಹಾರ. ಇಲ್ಲಿ ರೇಷ್ಮೆ ಸೀರೆ ನೋಡಿ.
ಇದೆಲ್ಲ ರೇಷ್ಮೆ ಸೀರೆನೇ ಸರ್ ಇದು? ಸರ್, ಅದು ರೇಷ್ಮೆ ಸೀರೆ ಸ್ಟಾರ್ಟ್ ಆಗೋದು ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಮೌಂಟ್?
ಸರ್, ಸ್ಟಾರ್ಟಿಂಗ್ ಪ್ರೈಸ್ 4,000ದಿಂದ ಕಮ್ಮಿ ಸರ್ ರೇಷ್ಮೆ.
ರೇಷ್ಮೆ ಸೀರೆ ಎಲ್ಲೋ ಎಲ್ಲದೂ ಅಷ್ಟೇನಾ?
4ರಿಂದ ಸ್ಟಾರ್ಟ್ ಆಗಿ 40,000ಕ್ಕೆ ಎಂಡ್ ಆಗುತ್ತೆ.
40,000 ಒಂದ್ ಸ್ಯಾರಿ.
ಒಂದು ಸ್ಯಾರಿ.
ನಿಮ್ಮ ಹತ್ರ ಇರುವಂತಹ ಈ ಐಟಮ್ ಅಲ್ಲಿ ನಿಮ್ಮ ಹತ್ರ ಇರುವಂತಹ ಲೋಯೆಸ್ಟ್ ಮತ್ತೆ ಹೈಯೆಸ್ಟ್ ತೋರ್ಸಕ್ಕಾಗುತ್ತಾ? ಸಮ್ಮೇಳನ.
ನೋಡಿ, ಇದು 8,500.
8,500 ಇದು ನಿಮ್ಮ ಹತ್ರ ಹೈಯೆಸ್ಟ್ ಇದು?
ಹೈಯೆಸ್ಟ್ ಇದೆ. ಇದು ಬಂದು 4,000.
ಇದು 4,000.
ಹ್ಞೂ, ಅದು 4,000.
ಇದು 4,000. ಸರ್, ನಿಮ್ಮೂರು?
ಕಲ್ಲೂರು, ಗುಬ್ಬಿ ತಾಲೂಕು ಕಲ್ಲೂರು.
ನೋಡಿ ಸ್ನೇಹಿತರೆ, ಇದು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಕರಡಿ ಚಿತ್ರ ಬಿಡಿಸಿದ್ದಾರೆ, ಇಲ್ಲಿ ಜಿಂಕೆ ಇದೆ, ಇಲ್ಲಿ ಅಮ್ಮ ಮಗಳು, ಮತ್ತೆ ಇಲ್ಲಿ ಹುಲ್ಲೆಲ್ಲ ಬೆಳೆಸಿದ್ದಾರೆ, ಅಲ್ಲಿ ಗಿಡ ಮರ ಎಲ್ಲ ಇದೆ. ಏನಿದು ವಿಚಿತ್ರ ಅಂತ ನೋಡಿದ್ರೆ ಅಲ್ಲಿ ನೋಡಿ ಸಹಬಾಳ್ವೆ. ಅಂದ್ರೆ ಸಮಾಜದಲ್ಲಿ ಎಷ್ಟೇ ಕಿತ್ತಾಟ ಇದ್ರೂ ಕೂಡ ಸಹಬಾಳ್ವೆ ನಡೆಸಲೇಬೇಕು, ಅದು ಅನಿವಾರ್ಯ ಕೂಡ. ಸ್ನೇಹಿತರೆ, ಇಲ್ಲಿ ಟಗರು ಬಂತು, ಟಗರು
ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಲ್ತೈತೆ.
ಕಂಬಿಲ್ಲದ ಬೋರ್ಡ್ ಟಗರು ಇದು. ಇಲ್ಲಿ ನೋಡಿ ಹಳ್ಳಿಕಾರ್ ತಳಿಗಳು.
ನಡೀರಿ, ನಮ್ಮವೇ ನೋಡಿ ನೋಡಿ ಸಾಕಾಯ್ತು.
ನೀವೇನ್ ನೋಡ್ತಾ ಇದ್ರಿ, ಇದು ಮೇಕೆ ಭ್ರೂಣ ಅಂತ ನೋಡಿ. 50 ದಿನದ ಮೇಕೆ ಭ್ರೂಣ ಅಂತೆ. ಇದು 60 ದಿನದ ಮೇಕೆ ಭ್ರೂಣ ನೋಡಿ, ಎಷ್ಟು ಚಿಕ್ಕದಾಗಿದೆ ನೋಡಿ ಸ್ನೇಹಿತರೆ. ಇದು ನಾಯಿಯ ವೃಷಣಗಳು ನೋಡಿ. ಇದು ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಬೀಜ. ನೋಡಿ ಸ್ನೇಹಿತರೆ, ಹಳ್ಳಿಕಾರ್ ತಳಿಗಳು. ಈ ಬೋರ್ಡ್ ಹಾಕಿದ್ದಾರೆ ನೀಟಾಗಿ. ಬನ್ನಿ ಅವ್ರ ಹತ್ರ ಸ್ವಲ್ಪ ವಿಚಾರಿಸಿ ಕೇಳೋಣ ಏನೋ.
ಇಲ್ಲಿ ರಿಂಗ್ ರೋಡ್, ಗೆದ್ಲಹಳ್ಳಿ, ತುಮಕೂರೇ.
ಹೌದಾ?
ಹ್ಞೂ.
ಏನಿದು ವಸ್ತು ಪ್ರದರ್ಶನ ಕಲೆಗಳು ತಂದಿರೋದು ಸರ್?
ಹಾಂ, ಹೌದು ಸರ್.
ಇದ್ರಲ್ಲಿ ಬೇಸಾಯ ಮಾಡಕ್ ಬರಲ್ಲ?
ಮಾಡ್ತೀವಿ.
ಇದ್ರಲ್ಲಿ ಬೇಸಾಯ ಕೂಡ ಮಾಡ್ಬೋದು.
ಮಾಡ್ಬೋದು.
ಮತ್ತೆ ಕಂಬಿಗೆ ಏನಾದ್ರು ಏಟ್ ಆಗೋದು?
ಸರ್, ಏನು ಏಟ್ ಮಾಡ್ಕೊಳಲ್ಲ.
ಏನು ಏಟ್ ಮಾಡ್ಕೊಳ್ಳಲ್ಲ?
ಏನು ಮಾಡ್ಕೊಳಲ್ಲ.
ಅಲ್ಲ, ಇಷ್ಟಿಷ್ಟು ಉದ್ದ ಇದೆಯಲ್ಲ, ಮೇಂಟೆನೆನ್ಸ್ ಸ್ವಲ್ಪ ಕಷ್ಟನೇ ತಾನೆ?
ಹಾಂ ಸರ್, ಅದು ನಾವು ಕೊಂಬು ಹೆಂಗ್ ಬೇಕಂಗೆ ತಿರ್ಕೊಂಡಿರ್ತವೆ, ನಾವೇ ನೆಟ್ಟಿಗೆ ಮಾಡಿಸಿರ್ತೀವಿ.
ಇದನ್ನೆಲ್ಲ ಪೂರ್ತಿ ನೀವು ನೆಟ್ಟಿಗೆ ಮಾಡ್ಸಿರೋದು.
ಹಾಂ.
ಮತ್ತೆ ಹಳ್ಳಿಕಾರ್ ತಳಿಗೆನೆ ಮಾತ್ರ ಸ್ಟ್ರೈಕ್ ಮಾಡ್ಸೋದಾ?
ಹಾಂ.
ಹೌದು. ಮತ್ತೆ ಇದಕ್ಕೆ ನಾರ್ಮಲ್ ಮೇವು ಎಲ್ಲಾ ತರ ಹಸುಗಳಿಗೆ ತರಾನೇ.
ಸರ್, ಮಾಮೂಲಿ ಏನು ಇದು ಹುಲ್ಲು, ನೀರು, ಮಾಮೂಲಿ ತಿಂಡಿ ಮೇಲೆ ಇದಾಗುತ್ತೆ. ಒಂದು ಕರ ಸಾಕ್ಬೇಕಂದ್ರೆ ಒಂದು ಜಾತಿ, ಈಗ ಅಂತ ದೊಡ್ಡ ಹುಟ್ಟು ಕರ ಆಗ್ಬೇಕಾದ್ರೆ ಜಾತಿ ಕುಲ ಇರಬೇಕು, ಉದ್ದಪ್ಪನ್ನ ಇರಬೇಕು.
ಇದು ಹಸುವಿನ ಮೆದುಳು. ಇದು ಸ್ವಲ್ಪ ಇಟ್ಟಿದ್ದಾರೆ ಅನ್ಸುತ್ತೆ, ಇಲ್ಲ ಇರೋದೇ ಇಷ್ಟ, ನನಗಂತೂ ಗೊತ್ತಿಲ್ಲ. ಒಟ್ಟಿಗೆ ಹಸುವಿನ ಮೆದುಳು ಇದು. ಇದು ಮೂತ್ರಪಿಂಡ ಕುರಿಯದು ನೋಡಿ. ಇದು ಹೃದಯ, ಹಸುವಿನ ಹೃದಯ ಎಷ್ಟು ದೊಡ್ಡದಾಗಿದೆ ನೋಡಿ. ಇದೆಲ್ಲ ಒಳಗಡೆ ಕೆಮಿಕಲ್ ಹಾಕಿಟ್ಟಿದ್ದಾರೆ, ಯಾವುದು ಕೂಡ ಕೆಡಬಾರ್ದು ಅಂತ. ಹಸು ಕರುವಿನ ಭ್ರೂಣ ಅಂತ ನೋಡಿ ಇದು. 150 ದಿನದ ಹಸುವಿನ ಕರು ಹೊಟ್ಟೆ ಒಳಗಡೆ ಈ ತರ ಇರುತ್ತೆ.
ನೋಡಿ ಇಲ್ಲಿ ಹಾವು, ಮಂಡಲ ಹಾವು ಅಂತ ಇದು ಸತ್ತೋಗಿದೆ, ಬಟ್ ಅದು ಕೆಡಬಾರ್ದು ಅಂತ ಕೆಮಿಕಲ್ ಎಲ್ಲ ಹಾಕಿಟ್ಟಿದ್ದಾರೆ ನೋಡಿ. ಸ್ನೇಹಿತರೆ, ಇಲ್ಲಿ ಪುಂಗನೂರು ಹಸು ಅಂತ ಇದು ಅಲ್ಲಿ ಕಾಣ್ತಾ ಇದೆ ನೋಡಿ, ಪುಂಗನೂರು ಹಸು ಅಂತೆ. ಮಲೆನಾಡು ಗಿಡ್ಡ ತಳಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಬುಕ್ಸ್ ಇದೆ ನೋಡಿ. ಇದು ಯಾವುದೇ ತರಹದ ಸಿಲೆಬಸ್ ಬುಕ್ ಅಲ್ಲ, ಅದಕ್ಕಿನ್ನ ಮಹತ್ವ ಹೊಂದಿರುವಂತಹ ಜೀವನ ಚರಿತ್ರೆಗಳು, ಆತ್ಮಕಥನಗಳು, ಆತರ ಎಲ್ಲಾ ಬುಕ್ಸ್ ಇದೆ ನೋಡಿ ಇಲ್ಲಿ. ಅದು ತೇಜಸ್ ಇಂಡಿಯಾ ಅಂತ, ಇದು ಸ್ವಪ್ನ ಬುಕ್ ಹೌಸ್ ಬೆಂಗಳೂರಿದು. ಸ್ನೇಹಿತರೆ, ಇದು ತುಮಕೂರಿನ ಫೇಮಸ್ ನಮನ ಬುಕ್ ಪ್ಯಾಲೇಸ್ ನೋಡಿ, MG road ಅಲ್ಲಿ. ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ನೀವು ಕೇಳೇ ಇರ್ಬೋದು ಇಲ್ಲಿ ನೋಡಿ. ಭಗವದ್ಗೀತೆ ಬುಕ್ ಇದೆ ನೋಡಿ ಅಲ್ಲಿ. ಈ ಕಡೆ ನೋಡ್ಬೋದು ನೀವು, ಗೃಹ ಜ್ಯೋತಿ ಯೋಜನೆ ಅಂತ ಮಾಡಿದ್ದಾರೆ ನೋಡಿ ಇಲ್ಲಿ. ಒಂದು ಆಲ್ರೆಡಿ ಎತ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ದಾಗ್ಲೇ ಆ ವಿಡಿಯೋ ನಿಮ್ಗೆ ಹಾಕಿರ್ತೀನಿ, ಒಂದ್ಸಲ ನೋಡ್ಕೊಂಡ್ಬಿಡಿ, ತುಂಬಾ ಚೆನ್ನಾಗಿತ್ತು.
Good evening, myself Muhammad Zaid. I am studying grade 5. My school name is Sri Sathya Sai International School. My project is on formation of day and night. Let me explain this. Earth rotates on its axis once every 24 hours. When we are on the sides of Earth, that is facing the sun, we have daylight. As Earth continues to spin, we are moved to the side facing away from our sun and we have night time. If we were looking down on Earth from above the North Pole, we could see that Earth rotates counterclockwise, and we would watch daylight and darkness sweeping across our globe from east to west. Systems spin on their axis, and so they have day-night cycles. There are differences, however, in the length of day and night. Earth's days are getting longer, number of hours per day has been slowing today. Day length is 24 hours. During Pennsylvania period, a day was 22.4 hours long. Earth rotates appear to be slowing approximately 2 seconds every 1 lakh year. Thank you.
शाबाश बेटा, बहुत बढ़िया।
ರಾಗಿ ಬೋಟಿ ಮತ್ತೆ ಹಪ್ಪಳ ಅಂತ ಇದೆಲ್ಲ. ಜನರಲ್ ಸ್ಟೋರ್ ಅಂದ್ರೆ ಜಾತ್ರೆ ಸ್ಟೋರ್ ನೋಡಿ ಇದು. ನೋಡಿ ಸ್ನೇಹಿತರೆ, ಇಲ್ಲಿ ಸೀಡ್ಸ್ ಇದೆ ನೋಡಿ, ಬೀಜಗಳು, ಮೆಣಸಿನ್ಕಾಯಿ ಬೀಜ, ಬದನೆಕಾಯಿ ಬೀಜ.
ಇದನ್ ಯಾಕೆ ಒತ್ತಿ ಒತ್ತಿ ಹೇಳ್ತಿದೀಯಾ?
ಸ್ನೇಹಿತರೆ, ಇಲ್ಲಿ ನೋಡುವಂತದ್ದೇನಿಲ್ಲ, ಬರೀ ಎಲ್ಲ ತಿನ್ನೋದೇ ಇದೆ ಈ ಕಡೆ ಸೈಡ್ ಅಲ್ಲಿ. ಹಂಗಾಗಿ ನಾವ್ ಈ ಕಡೆ ಹೋಗ್ತಾ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ ಕೊನೆವರೆಗೂ ನೋಡಿದ್ರೆ ತುಂಬಾ thanks. ಅದೇ ತರ ಜನಗಳ ಅಭಿಪ್ರಾಯ ಕೇಳೋಣ. ಈಗ ಯಾರಾದ್ರೂ ಒಬ್ರು ಹೊರಗಡೆ ಬರುವಂತರ ಜನ ಅಭಿಪ್ರಾಯ ಕೇಳೋಣ. ಯಾರಾದ್ರೂ ಮಾತಾಡ್ತಾರ, ಜನ ಹೇಗ್ ರಿಯಾಕ್ಟ್ ಮಾಡ್ತಾರೆ, ನಾನು ಕೂಡ ಹೊಸಬ, ಯಾವ ತರ ರಿಯಾಕ್ಟ್ ಮಾಡ್ತಾರೆ ಬನ್ನಿ ನೋಡೋಣ. ಅಲ್ಲಿಬ್ರು ಬರ್ತಾ ಇದಾರೆ, ಯಾರಾದ್ರೂ ಕೇಳ್ಬೋದು, ಬಟ್ ತುಂಬಾ ಮುಜುಗರ ಆಗ್ತಾ ಇದೆ, ಕೇಳೋದು ತುಂಬಾ ಕಷ್ಟ ಅನ್ನಿಸ್ತಾ ಇದೆ. ಆದ್ರೂ ಪರವಾಗಿಲ್ಲ, ಕೇಳೋಣ, ಯಾರಾದ್ರೂ ಬರ್ತಾರೆ. ಒಂದ್ ನಿಮಿಷ ವೇಟ್ ಮಾಡ್ಬೇಕು, ಬೇಕು ಅಂದ್ರೆ ವೇಟ್ ಮಾಡ್ಲೇಬೇಕು. ಇಲ್ಲಿಬ್ರು ಬರ್ತಾ ಇದಾರೆ, ಶಾಪಿಂಗ್ ಫುಲ್ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬರ್ತಾ ಇದಾರೆ. ಬನ್ನಿ ಇಲ್ಲಿ ಒಂದ್ ಸ್ವಲ್ಪ ಮಾತಾಡ್ಸೋಣ. ಮ್ಯಾಮ್ ಒಂದ್ ಸೆಕೆಂಡ್ ಮಾತಾಡ್ಬೋದಾ ಒಂದ್ ನಿಮಿಷ?
ಇಲ್ಲಿ ಬಂದಿರೋದು ಒಂದ್ ಸ್ವಲ್ಪ ಅನುಭವ ಹೇಳಕ್ಕಾಗುತ್ತಾ?
ಇಲ್ಲ, ಪ್ರತಿ ವರ್ಷನೂ ಬರ್ತಿದ್ವಿ. ಈ ವರ್ಷ ಮಾತ್ರ ತುಂಬಾ ಚೆನ್ನಾಗಿ ವಿಭಿನ್ನವಾಗಿ ಮಾಡಿದ್ದಾರೆ. ತುಂಬಾ ಡಿಫ್ರೆಂಟ್ ಆಗಿದೆ. ಇಲ್ಲಿ ಬಂದ್ರೆ ಮಕ್ಳಿಗೆ ಒಂಥರ ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಫ್ಯಾಮಿಲೀಸ್ಗೆಲ್ಲ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಇಲ್ಲಿ ಬರೋದಕ್ಕೆ ಖುಷಿ ಆಗುತ್ತೆ. ಪ್ರತಿಯೊಂದು ಸ್ಟಾಲ್ಸ್ ತುಂಬಾ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಒಂದೊಂದ್ 3 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿಯಾಗಿದ್ದೀವಿ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
Okay, thank you. ನೋಡಿರಲ್ಲ ಸ್ನೇಹಿತರೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ವರ್ಷ ಅಂತಲ್ಲ, ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ನಡೀತಾ ಇರುತ್ತೆ. ನೀವು ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ತುಮಕೂರಲ್ಲೇ ಇರೋರು ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಮನೆಯಲ್ಲಿ ಮೊಬೈಲ್ ನಲ್ಲಿ ನೋಡುವಂತಹ ಖುಷಿ ಬೇರೆ, ಇಲ್ಲಿ ಬಂದು ರಿಯಲ್ ಆಗಿ ಅನುಭವಿಸೋದ್ ಬೇರೆ ಆಗಿರುತ್ತೆ.
A few minutes later.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಹಾ ನೋಡಿ, ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಹುಡುಗರು ಎಲ್ಲ ಹೋದ್ರು ಜಾಲಿ ಜಾಲಿ.
ಇದು ಎರಡನೇ ಸರ್ತಿ ನಾವು ನೋಡ್ತಾ ಇರೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಗಿಂತ ಈ ಟೈಮ್ ವಸ್ತುಗಳನ್ನ ಜಾಸ್ತಿ ತೋರಿಸ್ತಾ ಇದ್ದಾರೆ. ಇದರಿಂದ ವಸ್ತುಗಳು ವಸ್ತುಗಳು ವಸ್ತು ಪ್ರದರ್ಶನದಲ್ಲಿ ಹಸುಗಳು, ಆಮೇಲೆ ಪ್ರಾಣಿಗಳು, ಇದ್ರ ಬಗ್ಗೆ ಅವೇರ್ನೆಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಏನ್ ಜಾಸ್ತಿ ತೋರಿಸ್ತದೆ? ಹಾ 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 ಓಕೆ ಓಕೆ ಹೇಳಿ.
ಗಿಡ ಬೆಳೆಸ್ಬೇಕು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಒಳಗಡೆ ಹೋಗಿ ನೋಡಿ, ಎಲ್ಲ ತುಂಬಾ ಚೆನ್ನಾಗಿದೆ.
ಇಷ್ಟನ್ನ ಹೇಳ್ತಾ ನನ್ನ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಧನ್ಯವಾದಗಳು.